ಸಾರ್ವಜನಿಕರ ಸಾವಿರಾರು ಸಮಸ್ಯೆಗಳು ಪಂಚಾಯಿತಿ ಸದಸ್ಯರ ನೀರವ ಮೌನ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ ಎರಡು ಪಂಚಾಯಿತಿಗಳ ಕಾರ್ಯ ಗ್ರಾಮ ಪಂಚಾಯಿತಿ ಅಧಿಕಾರಿ ಹಾಗೂ ಸದಸ್ಯರ ನಡುವೆ ಭಿನ್ನಾಭಿಪ್ರಾಯ ಗ್ರಾಮ ಪಂಚಾಯಿತಿಗೆ ಹದಿನೈದು ದಿನಕ್ಕೊಮ್ಮೆ ಬರುವ ಪಿಡಿಒ ಗ್ರಾಮ ಪಂಚಾಯಿತಿ ಸಭೆಗಳನ್ನೇ ಮಾಡದೆ ಸದಸ್ಯರಾಮ ಮನೆ ಹತ್ತಿರ ಹೋಗಿ ಸಹಿ ಪಡೆದು ಅನುದಾನ ದುರುಪಯೋಗ ಮಾಡುತ್ತಾರೆ ಎಂದು ಆರೋಪಿಸಿ ಗ್ರಾಮ ಪಂಚಾಯಿತಿ ಸದಸ್ಯರಿಂದಲೇ ಗ್ರಾಮ ಪಂಚಾಯಿತಿ ಮುಂಭಾಗ ಬೆಳ್ಳಂಬಳಗ್ಗೆ ದಿಢೀರ್ ಪ್ರತಿಭಟನೆ ಕೋಟಗಿರಿ ತಾಲೂಕು ಹೊಳವನಹಳ್ಳಿ ಹೋಬಳಿ ಅಕ್ಕಿರಾಂಪುರ ಗ್ರಾಮ ಪಂಚಾಯಿತಿ ಕಚೇರಿಯ ಮುಂದೆ ಗ್ರಾಮ ಪಂಚಾಯಿತಿ ಸದಸ್ಯರಿಂದಲೇ ಪ್ರತಿಭಟನೆ ನಡೆಸಿರುವ ಘಟನೆ ನಡೆದಿದೆ ಕಂದಾಯ ವಸೂಲಾತಿಯ ಮಾಹಿತಿ ಕೇಳಿದರೆ ಪುಸ್ತಕಗಳೇ ಕಚೇರಿಯಲ್ಲಿ ಇಲ್ಲ ಕಳೆದಿವೆ ನಕಲು ರಸೀದಿಗಳು ನನಗೆ ಹಿಂದಿನ ಪಿಡಿಒ ನೀಡಿಲ್ಲ ಅಂತಾರೆ ಎಂದು ಉಡಾಫಿ ಉತ್ತರ ನೀಡುತ್ತಾರೆ ಎಂಬ ಆರೋಪ ಮಾಡಿದರು ಅಂಗಡಿ ಮಳಿಗೆ ಮತ್ತು ತರಕಾರಿ ಸಂತಿಯ ಹರಾಜು ಅವಧಿ ಮುಗಿದು ವರ್ಷಗಳೇ ಕಳೆದು ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಅದರ ಮಾಹಿತಿಯೇ ನೀಡದೆ ಗೌಪ್ಯವಾಗಿ ಇಡುತ್ತಿರುವುದು ಏಕೆ ಎಂದು ಪ್ರಶ್ನಿಸಿದರು ಅಕ್ಕಿರಾಂಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷತೆಯ ಪತಿ ನಾಗರಾಜು ಮತ್ತು ಪಿಡಿಒ ರವಿಕುಮಾರ್ ಏಕಪಕ್ಷೀಯ ನಿರ್ಧಾರಕ್ಕೆ ಬೀಸತ್ತು ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯತ್ವ ಸ್ಥಾನಕ್ಕೆ ರಾಜೀನಾಮೆ ನೀಡುತ್ತಿದ್ದೇವೆ ಎಂದು ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಧುಸೂದನ್ ಮತ್ತು ಲೋಕೇಶ್ ತಿಳಿಸಿದರು ನರೇಗಾ ಕಾಮಗಾರಿ ಕ್ರಿಯಾ ಯೋಜನೆ ಅಧ್ಯಕ್ಷತೆಯ ಪಥಿರಾಯ ಮಾಡ್ತಾರೆ ಪಿಡಿಒ ನೆಪ ಮಾತ್ರಕ್ಕೆ ಬಂದು ಹೋಗ್ತಾರೆ ಗೃಹ ಸಚಿವರು ಮತ್ತು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ನಮ್ಮ ಗ್ರಾಮ ಪಂಚಾಯಿತಿ ಸಮಸ್ಯೆಯನ್ನ ತನಿಖೆ ನಡೆಸಿ ಬಗೆಹರಿಸಬೇಕಿದೆ ಎಂದು ಆಗ್ರಹ ಮಾಡಿದರು ವರದಿ ಸತೀಶ್ ಎಸ್ ಕರಟಗೆರೆ ನೀಟಾಗಿ ಮಾಡಿಸೋಣ ಯಾಕಂದ್ರೆ ಈ ತರ ಸುಮ್ಮನೆ ಇಲ್ಲಿ ಏನಾಗುತ್ತೆ ಅಂತ ಹೇಳ್ತೀನಿ ತೋರಿಸ್ರೆ ನಾನು ಇಲ್ಲಿ ಕೊಡೋಕ್ಕಾಗಲ್ಲ ಕರೆಕ್ಟ್ ಆಗಿ ನಿಮಗೂ ಈಗ ಉದ್ದೇಶ ಏನು ಇಲ್ಲಿ ಏನಾದ್ರೂ ಇದ್ರೆ ಸಮಸ್ಯೆ ಬಗೆ ಇರ್ಬೇಕು ಅನ್ನೋದು ಆಕ್ಚುಲ್ ಉದ್ದೇಶ ಕರೆಕ್ಟ್ ಆಗಿ ಈ ರೀತಿ ಕೇಸ್ ಹೇಳಿದ್ರೆ ನಿಮ್ಗೂ ಪರಿಹಾರ ಸಿಗಲ್ಲ ನಮ್ಗೂನು ಸಂಪೂರ್ಣ ಮಾಹಿತಿ ಸಿಗಲ್ಲ समय से भागे चाहिए तो समय से भागे सकते हैं काम ना किया तो इस बार ना है काम करने के लिए बेहर के समय से भागे चाहिए तो समय से भागे सकते हैं काम ना ನಾನು ಹೇಳ್ತಾ ಇದೀನಲ್ಲ ಅಷ್ಟು ಹತ್ತು ನಿಮಿಷದಿಂದ ಹೇಳ್ತಿರೋದು ಇಷ್ಟೇ ಲಿಖಿತವಾಗಿ ಎಲ್ಲಾ ಕಂಪ್ಲೇಂಟ್ ಕೊಡಿ ಒಂದು ಸಂಪೂರ್ಣ ತನಿಖೆ ಮಾಡ್ಸೊಳ್ಳಿ ಈ ಗಲಾಟೆ ಮಾಡೋದ್ರಿಂದ ಯಾರು ದಾರಿ ಚಟುವಟಿಕೆ ಪಂಚಾಯತಿದು ಆಗಲ್ಲ ನಮ್ದು ಆಗಲ್ಲ ನಿಮ್ದು ಮಾಡ್ತಾರೆ ಅವ್ರಿಷ್ಟ ಬಂದಂಗೆ ಇದಕ್ಕೆ ಎಲ್ಲ ಡಿ ಒಲೆ ಸಮಾಧಿಕಾರಿ ಇದೆ ಹಾಗಾದ್ರೆ ಇಲ್ಲಿ ಯಾರು ಇಲ್ವಾ ಮೆಂಬರ್ಗಳು ಏನಕ್ಕೆ ಹಾಕ್ಬೇಕು ಏನಕ್ಕೆ ಪಂಚಾಯತಿ ಬರ್ಬೇಕು ಸರ್ಕಾರ ಆಡಳಿತನೇ ಬಿಡ್ರಿ ಪಂಚಾಯತಿ ಮೆಂಬರ್ಗಳೇ ಬೇಡ ತೆಗೆದುಬೋದು ಸುಂಕ ವಸೂಲಿ ಟೆಂಡ್ ಎಷ್ಟು ಹೊರತಾಗೈತಿ ನೋಡಿ ಮತ್ತೆ ಯಾವಾಗ ಹೇಳ್ತಿದೆ ನೋಡಿ

ಇನ್ಫ್ಯಾಕ್ಟ್ ಐಳದ ಗ್ರಾಮ ಪಂಚಾಯತಿಗಳು ಕ್ರಮ ತಗೊಳಕೆ ನನಗೆ ಲಿಖಿತವಾಗಿ ಕಂಪ್ಲೀಟ್ ಕೊಡಿ ಇವಾಗ ಇಲ್ಲೇ ಕೊಡಿ ನಾನು ಮೀಟಿಂಗ್ ಕರೀತಿದ್ದಂಗೆ ಮನ್ಮನೆ ಹತ್ರ ಮೆಂಬರ್ ಹತ್ರ ಎಂಗ್ಸಿ ಹಾಕಿದ್ರು ಅವ್ರ ಹಾಕಿದ್ರು ಯಾವ್ದು ಮಾಹಿತಿ ಬಂದಿಲ್ಲ ಅಂತ ಹೇಳಿದ್ರೆ ನೀಡುವ ಮೇಲೆ ಅಕ್ರಮ ಹಾಕೊಳ್ರಿ ಯಾರ ಮಾತು ಕೇಳ್ಬೇಡ್ರಿ ಎರಡ್ ಸಾವಿರದ ಬಂದಾಗಿಂದ ದೊಡ್ಡ ಸಿದ್ದವರ್ಗೂ ಸಮೇತನೂ ಅಕ್ರಮ ಆಗಿದೆ ತನಿಖೆ ಮಾಡಿ ತನಿಖೆ ಮಾಡಿ ಅಂತ ನೋಡಿ ಇನ್ ಯಾವತ್ತು ಬಗೆಸೋರೆ ನಮ್ಮ ಕಡೆ ಬಾರಿ ಸಿಓ ಹೇಳಿದ್ರು ನಮ್ಮ ನಡಿಕೆ ಏನು ಪ್ರಮತ ಬಂದಿರಂತೆ ಯಾವ ಸಿಓ ಒತ್ತಿ ಬದಲನೆ ಹೇಳೋದು ಯಾಕಂದ್ರೆ ವರ್ಗ ಬಂದಿತ್ತು ಕರೆಕ್ಟ್ ಆಗಿ ಡೇಟ್ ಹಾಕಿದಿವಲ್ಲ ಈಗ ವರ್ಗ ಬಂದಿತ್ತು ಇಂಕಿಟ್ ಏಟಿ ಒಂದೇ ಟೈಮ್ ಟೇಬಲ್ ಒಂದು ಸಲ ವರ್ಗ ಬಂದಿತ್ತು ಮೊನ್ನೆ ಏನು ಹೇಳಿದ್ರು ಸಿಓ ಸರ್ ಅದಕ್ಕೆ ಟೈಮ್ ಟೇಬಲ್ ಹಾಕ್ತಿದೀನಿ 10ನೇ ತಾರೀಖಿನ date not just ಅಕ್ಕಾ ಇಡಿ 24 ಗ್ರಾಮ ಪಂಚಾಯಿತಿ ಬಿಲ್ ಕಲೆಕ್ಟರ್ಸ್ ಗಳುನು ಅವ್ರು ಹೇಳಿ ಡಿ ಸಿ ಗೆ ಡೇ ಬುಕ್ ಎಲ್ಲರೂ ಪರಿಶೀಲನೆ ಮಾಡೋಕ್ಕೆ ಈಗ ಡೇಟ್ ಆಗ್ತಾ ಇದೆಯಲ್ಲ ನೆನ್ನೆನೆ ಅದನ್ನು ಡಿ ಸಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ವಿ ಒಂದು ವಾರ ಟೈಮ್ ಟು ಫಿಕ್ಸ್ ಏನು ಬರ್ದಿಲ್ಲ ಬರೆಯೋರಿಗೆಲ್ಲ ಒನ್ ವಾರ ಕಾಲಾವಕಾಶ ಕೊಟ್ಟು ಹತ್ತು ದಿನ ಹತ್ತನೇ ತಾರೀಕಿಂದ ಟೈಮ್ ಟೇಬಲ್ ಆಗ್ತಾ ಇದೆ ಸಂಪೂರ್ಣ ಎಲ್ಲರದು ಬಂದರದೇ ಅಲ್ಲ ಸಿ ಓ ಸರ್ ಹೇಳಿದ್ದಾರೆ ಅಂತ ಅಂದ್ಮೇಲೆ ಅದಕ್ಕೆ ಒಂದು ನಾವು ರೆಸ್ಪೆಕ್ಟ್ ಮಾಡಿ ಕಂಪ್ಲೀಟ್ ಮಾಡಿಸ್ತಾ ಇದ್ದಾರೆ ಈಗ ಅಲ್ಲ ಮೇಡಮ್ ಪಿ ಡಿಒ ಅವರು ಈಗ ಈಗ ಸ್ವಲ್ಪ ಕೇಳಿ ಪಿ ಅವರು ಸಾಮಾನ್ಯ ಸಭೆ ಇರ್ಬೇಕಾದ್ರೆ ಅಟ್ಟಿ ಶ್ರದ್ಧೆ ಅವರು ಪಿಡಿಯುವವರು ಸಾಮಾನ್ಯ ಬೇಕಾದ್ರೆ ಇವ್ರಿಗೆ ಯಾರಿಗೆ ಬಿಲ್ಕಲಿಗೆ ರಜಾ ಕೊಡ್ತಾರೆ ಸಾಮಾನ್ಯ ಸಭೆ ಇರ್ಬೇಕಾದ್ರೆ ರಜಾ ಏನಕ್ಕೆ ಯಾರು ತಿಂಗಳಿಂದ ರಜಾ ಮನೇ ಅಟ್ಟಿ ಶ್ರದ್ಧೆ ಅವರು ಪಿಡಿಯುವವರ ಸಾಮಾನ್ಯ ಬೇಕಾದ್ರೆ ಇವ್ರಿಗೆ ಯಾರಿಗೆ ಬಿಳಕಲಿಗೆ ರಜಾ ಕೊಡ್ತಾರೆ ಸಾಮಾನ್ಯ ಸಭೆ ಇರ್ಬೇಕಾದ್ರೆ ರಜಾ ಏನಕ್ಕೆ ಆರ್ ತಿಂಗಳಿಂದ ರಜಾ ಮೇಡಮ್ ಇಲ್ಲಿ ಜನಗಳು ಹತ್ರ ಇಲ್ಲಿ ಏನೋ ಜನತರ ಮಾಡ್ತಾರೆ ಒಂಬತ್ತು ರಸೀದಿ ಮಾಡ್ತಾವೆ 90 ರಸೀದಿ ಒಂದೇ ಒಂದು ಶರ ಬರಲಿಲ್ಲ ಒಂದೇ ಒಂದು ರಸೀದಿ ಒಂದು ನಿಮಗೆ ಬಂತು ಒಂದು ರಸೀದಿ ಕ್ಯಾನ್ಸಲ್ ಮಾಡ್ಬೇಕಾದ್ರೆ ಶರ ಬರಲಿಲ್ಲ ಏನಕ್ಕೋಸ್ಕರ ರಸೀದಿ ಅದನ್ನ ಸಾವಿರ ಈ ಒಂದೇ ಒಂದು ರಸೀದಿನ ರಿಪೀಟ್ ಮಾಡ್ತಾ ಇದ್ರೆ ಬುಕ್ ಕಳಿದ ಅಂತ ಹೇಳ್ತಾರೆ ಬಿಲ್ ಯಾರು ಬಿಲ್ ಕಳartifactId ಯಾರು ಅದ್ರ ಬಗ್ಗೆ ಈಗ ನೀವು ಒಂದು ಕಂಪ್ಲೇಂಟ್ ಕೊಡಿ ಈಗ ಅಷ್ಟೇ ಎಲ್ಲಿದ್ದಾರೆ ಹೇಳಿ ಅಷ್ಟೇ ಇಲ್ಲಿ ಏನು ಇನ್ನೇ ಚರ್ಚೆ ಈಗ ಇಲ್ಲಿ ನಾವು ನಿಂತಿ ಚರ್ಚೆ ದಟ್ ಇಸ್ ವಾಟ್ ಈಗ ಒಂದು ಸ್ಪೆಷಲ್ ಎನ್ಕ್ವೈರಿ ನಾನು ಹಾಕಿಸ್ತಾ ಇದ್ದೀನಿ ಇನ್ಫ್ಯಾಕ್ಟ್ ಹೇಳಿದಾಗ ಇಪ್ಪತ್ನಾ ಗ್ರಾಮ ಪಂಚಾಯತಿಗಳು ಮಾಡಿಸ್ತಾ ಇದ್ದೀನಿ ಕ್ರಮ ಲಿಖಿತವಾಗಿ ಒನ್ ಬೈ ಒನ್ ಕೊಡಿ ಇವಾಗ ಇಲ್ಲೇ ಕೊಡಿ ಮೀಟಿಂಗ್ ಕರೆದಿದ್ದಂಗೇನೇ ಮನ್ಮನೆ ಹತ್ರ ಮೆಂಬರ್ ಹತ್ರ ನಾಕ್ಕೆ ಯಾತ್ರೆ ಆದ್ರೂ ಅವರ نمبرಗಳು ಹೆಂಗ್ ಹಾಕಿದ್ರೋ ಎಲ್ಲರೂ ಸೈಡ್ ಮತ್ತೆ ಕೊಡಿ ಮತ್ತೆ ಎಷ್ಟು ದಿನದಿಂದ ನಮಗೆ ರೆಸ್ಪಾನ್ಸ್ ಮಾಡ್ತಾ ಇದ್ಯಾಕ್ಕೆ ಒಂದು ಬೇನ್ಮನೆ ಅಧಿಕಾರಿಗಳಂತೆ ಯಾವ ಮಾಹಿತಿ ಬಗ್ಗೆನಾ ಅಂತ ಹೇಳಿ ಬಸವರಾಜು ಅಂತ ಗ್ರಾಮ ಪಂಚಾಯಿತಿ ಸದಸ್ಯರು ಸಾಮಾನ್ಯ ಸಭೆ ಬೇಗ ಕರಿಯೋದಿಲ್ಲ ಅಂತ ಹೇಳಿ ನಾಲ್ಕು ಐತಿಂಗಳು ಆಯ್ತು ಕರೀದಿ ಕರೀರಿ ಅಂತ ಒತ್ತಾಯ ಮಾಡ್ಬಿಕ್ಕೆ ಅಲ್ಲೇನು ಫಿಫ್ಟೀನ್ ಫೈನಾನ್ಸ್ದು ಆ್ಯಕ್ಷನ್ ಪ್ಲ್ಯಾನ್ ಮಾಡಬೇಕು ಮತ್ತು ಜಮಾ ಖರ್ಚು ಏನು ಅಜೆಂಡಾದಾಗಿದ್ದಾವೆ ಅವನ್ನೆಲ್ಲ ಒನ್ ಬೈ ಒನ್ ಮಾಡಿರಿ ಅಂತ ಸದಸ್ಯರು ಕೇಳಿದ್ರು ಇವರು ಮುಂಚೆ ಸೈನ್ ಮಾಡ್ರಿ ಅಂತಂದರು ಎಲ್ಲ ಮಾತಾಡಿ ಆಮೇಲೆ ಸೈನ್ ಮಾಡೋಣ ಅಟೆಂಡೆನ್ಸಿಗೆ ಅಂತ ಮಾತಾಡಿದ್ರು ಹೀಗೆ ಮಾತಾಡ್ತಾ ಮಾತಾಡ್ತಾ ಏನು ಜಮಾ ಖರ್ಚು ಹೇಳಿದ್ದಕ್ಕೆ ಅವರು ಅಕೌಂಟೆಂಟರು ಏನೋ ತಾಯಿ ಹುಷಾರಿಲ್ಲ ಅಂತ ಎದ್ದು ಅವರು ಅವ್ರ ಹೋದ್ಮೇಲೆ ಇವರು ಅವ್ರ ಕಡೆ ಇದೆ ಅದನ್ನು ಆಮೇಲಿಂದ ಹೇಳ್ತೀವಿ ಈಗಾಗಲ್ಲ ಅಂತ ಹೇಳಿದ್ರು ನಾಲ್ಕೈದು ತಿಂಗಳಿಂದ ಇದ್ದಿದ್ದು ಜಮಾ ಖರ್ಚು ಅದೆಲ್ಲ ನೀವು ಪಿಡಿ ಹೋದವರು ತಗೊಬೇಕಾಗಿತ್ತು ಇದು ಮಾಡಬೇಕಾಯಿತು ಪರಿಶೀಲನೆ ಮಾಡಬೇಕಾಗಿತ್ತು ಅಂತ ಸದಸ್ಯರೆಲ್ಲ ಒತ್ತಾಯ ಮಾಡಿದರು ಹಂಗಾಗಿ ಅವರು ಇಲ್ಲ ಈಗ ಆಗೋದಿಲ್ಲ ಇನ್ನು ನೆಕ್ಸ್ಟು ಮೀಟಿಂಗಲ್ಲಿ ಅವ್ರು ಬರ್ತಾರೆ ಬಂದಮೇಲೆ ಅವ್ರ ಕಡೆ ಇರೋದೆಲ್ಲ ರೆಕಾರ್ಡ್ಸ್ ಎಲ್ಲ ತಗೊಂಡು ನಿಮಗೆ ಜಮ ಖರ್ಚು ಒಪ್ಪಿಸ್ತೀವಿ ಅಂತ ಅಂದರು ಹಂಗಾಗಿ ಸದಸ್ಯರು ಯಾರು ಸಹಿ ಮಾಡ್ದಂಗೆ ಎಲ್ಲ ಹೊರಗಡೆ ಬರ್ತೀವಿ ಮೀಟಿಂಗ್ ಆಗಿದೆ ಯಾವ ನಡೆದ ಮೀಟಿಂಗ್ ಅಂತ ಮೀಟಿಂಗು ಇಲ್ಲ ಮೂವತ್ತೊಂದು ಮೂವತ್ತೊಂದನೇ ತಾರೀಕು ಮೀಟಿಂಗು ಅದಾದಮೇಲೆ ನಾವು ಸಲಹೆ ಮಾಡಿದ್ವಿ ಆಯಿತು ಈಗ ಏನೋ ಆಗಿದೆ ಒಂದು ನಾಲ್ಕೈದು ದಿವಸಗಳಲ್ಲಿ ಟೈಮ್ ತಗೊಂಡು ಅಮ್ಮ ಬರ್ತಾರಲ್ಲ ಅಲ್ಲೆಲ್ಲ ನೀವು ಸೆಟಲ್ಪ್ ಮಾಡ್ಕೊಂಡು ಅದೇನೈತಿ ಇನ್ನೊಂದು ಮೀಟಿಂಗ್ ಕರೆದು ಸಭೆಗೆಲ್ಲ ಒಪ್ಪಿಸಿ ಸಭೆ ಅನುಮತಿ ತಗೊಂಡು ಅವರೆಲ್ಲ ಸಹಿ ಎಲ್ಲ ತಗೊಳ್ರಿ ಅಂತ ಹೇಳಿದ್ವಿ ಹಂಗ ಅದಾದಮೇಲೆ ಕೆಲವರು ಈ ನಮ್ಮ ಪಿ ಡಿ ಒ ಅವರು ಕೆಲವರು ಮೆಂಬರ್ಗಳಿಗೆ ಮಿಸ್ಗೈಡ್ ಮಾಡಿ ಮನೆಗಳ ಹತ್ರ ಹೋಗಿ ಅಟೆಂಡೆನ್ಸಿಗೆ ಸಾಮಾನ್ಯ ಸಭೆ ಇದೆ ಸಹಿ ಅಲ್ಲಿ ತಗೋತಾ ಇದ್ದಾರೆ ಅಂತ ಹಾಜರಾತಿ ಹಾಜರಾತಿಗೆ ಅವರು ಹಾಜರಾತಿಗೆ ತಗೋತಾ ಇದ್ದಾರೆ ರೆಜುಲೇಷನ್ ಗೆನ್ ತಗೊಂಡಿಲ್ಲ ಹಾಜರಾತಿಗೆ ಮನೆಗಳ ಹತ್ರ ಹೋಗಿ ಸಹಿ ಮಾಡಿಸ್ತಾ ಇದ್ದಾರೆ ಅಂತ ನಮ್ಮ ಹಲವಾರು ಸದಸ್ಯರು ಅಪವಾದ ಈಗ ಆಲ್ರೆಡಿ ಕಳೆದ ಬಾರಿನೂ ಕೂಡ ಇದೇ ರೀತಿ ಆಗಿತ್ತಲ್ವಾ ಕಳೆದ ಬಾರಿ ಆಗಿತ್ತು ಆಯಿತು ಏನೋ ಒಂದು ಅಮಿಕ ಬಲ್ಲ ಹೋಗೋಣ ಒಂದು ಅಭಿವೃದ್ಧಿ ಕಾಣಲಿ ಪಂಚಾಯಿತಿ ಅನ್ನೋ ದೃಷ್ಟಿಯಿಂದ ಎಲ್ಲ ಹೊಂದ್ಕೊಂಡು ಹೋಗ್ತಿತ್ತು ಇನ್ನೇನಿಲ್ಲ ಈ ಕೆಲವು ಸದಸ್ಯರುಗಳನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಒಂದು ಇದು ಮಾಡ್ಕೊಂಡು ಹೋದರೆ ಡಿ ಹೋರು ಎಲ್ಲ ಸದಸ್ಯರೆಲ್ಲ ಹೊಂದ್ಕೊಂಡು ಹೋದರೆ ಯಾವುದೇ ತೊಂದರೆ ಇರೋದಿಲ್ಲ ಏನು ನಮ್ಮ ಕಾನೂನಾತ್ಮಕವಾಗಿ ಯಾವ ಸಭೆ ಹೆಂಗೆ ನಡಿಬೇಕು ಅನ್ನೋದು ಆ ಥರ ಸಭೆ ನಡೆಸಿ ಇದು ಮಾಡಿದ್ರೆ ಯಾವುದೇ ಇದು ಬರೋದಿಲ್ಲ ಲೋಪ ಇಲ್ಲಿ ಏನಾಗ್ತಾ ಇದೆ ಅಂದರೆ ಸಭೆಗೊಂದು ಹೇಳೋದು ಅವರೊಂದು ಇದು ಮಾತಾಡೋದೊಂದು ಅಜೆಂಡಾದಲ್ಲಿ ಒಂಥರದು ಅಲ್ಲಿ ಮಾತಾಡೋದೊಂದು ಮಾತಾಡೋದು ಹಾಗಾದಾಗ ಕೆಲವರಿಗೆಲ್ಲ ಬೇಜಾರಾಗ್ತೈತೆ ಹಿರಿಯ ಸದಸ್ಯರಿಗೆ ಅವರಿಗೆಲ್ಲ ಏನು ಸಭೆ ಯಾವ ಥರ ನಡೆಸಿ ನಡೆಸಬೇಕು ನಿಯಮಾನುಸಾರ ಆ ಸರ ಸಭೆ ನಡೆಸಿ ಮಾಹಿತಿ ಕೊಟ್ಟು ಇದು ಮಾಡಿದ್ರೆ ಯಾವುದೇ ಒಂದು ಇದಿಲ್ಲದಂಗೆ ನಡ್ಕೊಂಡು ಹೋಗ್ತೈತೆ ಅನ್ನೋದರಲ್ಲಿ ಯಾವುದೇ ಸಂದೇಹ ಇಲ್ಲ ಆ ಥರ ಮಾಡಲಿ ಅನ್ನೋದು ನಮ್ಮದು ಒತ್ತಾಯ ಶ್ರೀರಾಮಪುರ ಗ್ರಾಮ ಪಂಚಾಯಿತಿ ಸದಸ್ಯರು ನಮಗೆ ಮೂವತ್ತನೇ ತಾರೀಕು ಮೀಟಿಂಗ್ ಇದೆ ಅಂತೇಳಿ ಪಿ ಡಿ ಒ ಕರ್ವರು ಮಾ ಇದು ಅಜೆಂಡಾದಲ್ಲಿ ಮೀಟಿಂಗ್ ಸ್ಟಾರ್ಟ್ ಆಯಿತು ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಆದರು ಎರಡೂವರೆವರೆಗೂ ಯಾವುದೇ ಥರ ರೆಗ್ಯುಲೇಷನ್ಗೆ ಅವರು ಸೆಪ್ಟೆಂಬರಲ್ಲಿ ನಡೆದಿರೋಂಥ ರೆಜ್ಯುಲೇಷನ್ಗೆ ಅವರು ಕಂಪ್ಲೀಟ್ ಮಾಡಿಲ್ಲ ಇನ್ಕಂಪ್ಲೀಟ್ ಇತ್ತು ಹಂಗಾಗಿ ಯಾರೂ ಅಟೆಂಡೆನ್ಸ್ಗೆ ಸೈನ್ ಆಗ್ತಕ್ಕೆ ಹೋಗಲಿಲ್ಲ ಅದು ಕಂಪ್ಲೀಟ್ ಮಾಡಿ ನಾವು ಸೈನ್ ಹಾಕ್ತೀವಿ ಅಂತ ಅವ್ರು ಕಂಪ್ಲೀಟ್ ಮಾಡಲೇ ಇಲ್ಲ ಸೆಪ್ಟೆಂಬರಿಂದ ಅನಂತ ಪ್ರಕಾರವಾಗಿ ರೆಜುಲೇಷನ್ ಪಂಚಾಯಿತೇ ಬರೀಬೇಕು ಮೀಟಿಂಗಲ್ಲಿ ಬರೆಯಲ್ಲ ಅಟ್ಲೀಸ್ಟ್ ಆರು ತಿಂಗಳಿಂದ ನಡೆದಿರೋ ಮೀಟಿಂಗ್ನು ಇವರು ಇನ್ನೂ ರೆಜುಲೇಷನ್ ಬರೋದಿಲ್ಲ ಹಾಗೆ ಪೆಂಡಿಂಗ್ ಮಾಡ್ಕೊಂಡಿದ್ರು ಅದನ್ನು ವೀಡಿಯೋ ಇತ್ತು ಮಕ್ಕಳು ರೆಕಾರ್ಡ್ ಮಾಡ್ಕೊಂಡಿದ್ದೀವಿ ಆಮೇಲೆ ಜಮಾ ಖರ್ಚು ಏಪ್ರಿಲ್ಲು ಏಪ್ರಿಲ್ ತಿಂಗಳಿಂದ ನಮಗೆ ಇವತ್ತಿನವರೆಗೂ ಜಮಾ ಖರ್ಚು ಓದೋದೇ ಇಲ್ಲ ಒಂದು ವರ್ಷಕ್ಕೆ ಒಂಬತ್ತು ಮೀಟಿಂಗ್ ಮಾಡಬೇಕು ಒಂದು ಮೀಟಿಂಗು ಕಂಪ್ಲೀಟ್ ಮಾಡಿಲ್ಲ ಇದು ಯಾವುದೇ ಕಾರಣ ಯಾವುದೇ ಥರ ಒಂದು ಮೀಟಿಂಗು ಕಂಪ್ಲೀಟ್ ಮಾಡಿಲ್ಲ ವರ್ಷದಲ್ಲಿ ಒಂಬತ್ತು ಮೀಟಿಂಗ್ ಮಾಡಬೇಕು ಅಂತೇಳಿ ಸ ಇದೆ ಇದು ಕಾನೂನೇ ಇದೆ ಒಂಬತ್ತು ಮೀಟಿಂಗ್ ಎಲ್ಲ ಮೂರು ಮೀಟಿಂಗೂ ಮಾಡಿಲ್ಲ ಇವರು ಆಮೇಲೆ ಜಮಾ ಖರ್ಚು ಓದಲ್ಲ ವಾರ್ಡ್ ಸಭೆ ಮಾಡ್ತಾರೆ ನಮ್ಮ ಯಾವುದೇ ಥರ ಮೆಂಬರ್ಗಳಿಗೆ ಸಾಮಾನ್ಯ ಸಭೆಯಲ್ಲಿ ಅದು ಅಜೆಂಡಾ ತಂದು ಗ್ರಾಮದ ವಾರ್ಡ್ ಸಭೆಗಳು ಮಾಡಬೇಕು ಅಂತೇಳಿ ಅವ್ರಿಗೆ ಗೊತ್ತೇ ಇಲ್ವಂತೆ ನಮಗೆ ಕರಿಬೇಕು ಅಂತ ಅವರು ಅವ್ರಿಗೆ ನಮಗೆ ಕರೆಯೋಂಥ ಅವಶ್ಯಕತೆ ನಿಲ್ವಂತೆ ಅದೇ ಪತ್ತಿನಾಗೆನಲ್ಲಿ ಪಿ ಡಿ ಒ ಆರ್ ವೆಂಕಟಾಪುರ ಗ್ರಾಮದ ವಾರ್ಡ್ ಸಭೆ ಮಾಡೋರೆ ಆಮೇಲೆ ಕತ್ತಿನಾಯಿನಲ್ಲಿ ವಾಟ್ಸಪೇ ಮಾಡುವರೆ ನಿವೇಶನ ಹಂಚಿದ್ರು ಈ ವಿಚಾರವಾಗಿ ನಮ್ಗೆ ಯಾವುದೇ ರೀತಿ ಮಾಹಿತಿ ಇಲ್ಲ ಕೇಳಿದ್ರೆ ನಿಮಗೆ ಆ ವಾರ್ಡ್ಗೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ ಹಂಗಾರೆ ಅದನ್ನು ಒಡಗೇರೆ ಪಂಚಾಯತಿ ಅಕ್ಕಿರಾಂಪುರ ಪಂಚಾಯ್ತಿಗೆ ಸೇರಿಲ್ಲ ಆರ್ವೆರ ಅನ್ನೋ ಕತ್ತಿನಾಯಿನಲ್ಲಿ ಹಂಗಾಗಿ ಇವರು ಎಲ್ಲ ಹದಿನೈದು ದಿವಸ ನಮ್ಮ ಪಿ ಡಿ ಒ ನಮ್ಮ ಹಕ್ಕಿರಾಂಪುರಕ್ಕೆ ಬರೋದು ಬಂದರೂ ಅರ್ಧ ಗಂಟೆ ಇರೋಲ್ಲ ಅವರೇನಿದ್ರು ಏನಿದ್ರು ಕ್ಯಾಮೇನಳ್ಳಿ ಅಕ್ಕಿರಾಮಪುರ ಎರಡು ಕಡೆ ಇನ್ಚಾರ್ಜ್ ಇದ್ದೀನಿ ಅಂತ ಅಂತೇಳ್ಬಿಟ್ಟು ಬರೆಯವರು ಕ್ಯಾಮೆನಲ್ಲೇ ಇರ್ತೀನಿ ಕ್ಯಾಮೆರಾ ಯಾವಾಗ ಫೋನ್ ಮಾಡಿದ್ರು ಕ್ಯಾಮೆನಲ್ಲಿ ಇಡ್ತೀವಿ ಅಂತಾರೆ ಒಂದು ಈ ಸೋಲು ತಗೋಬೇಕು ಅಂದ್ರೂ ನಮ್ಮ ಕ್ರೀರಾಮ್ ಏನೇ ಇರ್ಬೋದು ನಾವು ಕ್ಯಾಮೆನಲ್ಲಿ ಹೋಗಿ ಅವರಿಗೆ ಭೇಟಿ ಮಾಡಬೇಕಾಗ್ತದೆ ಹಂಗಾಗಿ ದಯವಿಟ್ಟು ನಮಗೆ ಬೇಸತ್ತು ಇಲ್ಲಿ ನಾವು ರಾಜೀನಾಮೆ ಕೊಡ್ತಾಯಿದ್ದೀವಿ ರಾಜೀನಾಮೆ ಅಂತಲೇ ಬಂದು ಈ ಹೋಗಿ ಮಾಡ್ತೀವಿ ಇದು ವಿಚಾರವಾಗಿ ಇವಾಗೂ ನಾವು ಕಂಪ್ಲೇಂಟ್ ಮಾಡಿದ್ವಿ ಜಿಲ್ಲಾ ಪಂಚಾಯತಿ ಯಾರು ಕೊಟ್ಟರು ಅವ್ರು ಯಾವುದೇ ಥರ ಕ್ರಮ ತಗೊಂಡಿಲ್ಲ ಇದುವರೆಗೂ ಅದೇ ಐದು ಬುಕ್ಕು ಬಿಲ್ ಕಲೆಕ್ಟ್ರು ರಸೀದಿ ಬುಕ್ಕುಗಳಿಗೆ ಎಲ್ಲ ಹೊಡೆದು ಹೊಡೆದು ರಸೀದಿ ಒಂದು ರಸೀದಿ ಹೊಡೆದ್ ಅದ್ರೆ ಹೊಡೆದ್ರೆ ಅದನ್ನು ಕ್ಯಾನ್ಸಲ್ ಮಾಡಿದ್ರೆ ಶರಾ ಬರೀಬೇಕು ಏನಕ್ಕೋಸ್ಕರ ನಾವು ಈ ರಸೀದಿ ಹೊಡೆದಿದ್ವಿ ತೊಂಬತ್ತು ರಸೀದಿನೇನು ಹೊಡೆದವ್ರೆ ಯಾವುದೇ ಥರ ಶರಾ ಬರ್ದಿಲ್ಲ ಐದು ಬುಕ್ ಕಳೆದಾಕ್ಬಾರಿ ಬುಕ್ ಕೇಳಿದ್ರೆ ಕಳೆದಾಕ ಕಳ್ದ ಕಳ್ದೋಗೈತಿ ಅಂತ ಹೇಳ್ತಾರೆ ನೆಗ್ಲೆಕ್ಟ್ ಆಗಿ ಅದೇನು ಗೊತ್ತಾಗ್ತಿಲ್ಲ ಇವಾಗ ಮೇಡಮ್ ಅವ್ರಿಗೆ ಹೇಳಿದ್ರೆ ಇದು ಹೋಮ್ ಮಿನಿಸ್ಟ್ರಿ ಕ್ಷೇತ್ರ ಅತೀಕ್ ಸಾಹೇಬ್ರವರು ಅಂತಾರೆ ಹೋಮ್ ಮಿನಿಸ್ಟ್ರಿ ಒಳ್ಳೆಯವ್ರವ್ರೆ ಅತೀಕ್ ಸಾಹೇಬ್ರು ಒಳ್ಳೆಯವ್ರವ್ರೆ ಅವ್ರಿಗೆ ಗಮನಕ್ಕೆ ಬರೆದಿಲ್ಲದಂಗೆ ಯಾರೋ ಮಿಸ್ಗೈಡ್ ಮಾಡಿ ಸುಮ್ಮನೆ ಅವ್ರ ಹೆಸರು ಹೇಳ್ಕೊಂಡು ಬೇರೆ ಇವ್ರು ಲೀಡರ್ಗಳು ಇಲ್ಲಿ ಕೆಲಸ ಹೋಗ್ತಾರೆ ಬಿಟ್ಟರೆ ಅದು ಅನುಕೂಲ ಮಾಡ್ಕೊಂಡು ತರಬಿಟ್ರೆ ಯಾವುದೇ ಥರ ಇಲ್ಲಿ ಅನುಕೂಲ ಸಾರ್ವಜನಿಕವಾಗಿ ಯಾವುದೇ ಥರ ಕೆಲಸಗಳು ಆಗ್ತಾ ಇಲ್ಲ ಲೆಕ್ಕಪತ್ರ ಇಲ್ಲ ಹಳೆ ಹಳೆ ವಿಚಾರ ಅಂದರೆ ಅದು ಅಕ್ರಮ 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 ಮಾಡಿದರೆ ಇಪ್ಪತ್ತರಿಂದ ಬಗ್ಗೆ ನಾನು ತನಕ ಯಾವುದೇ ದಾಖಲನ್ನು ತೋರಿಸ್ತಾ ಇಲ್ಲ ಲೆಕ್ಕ ಜಮಾ ಕರೆಸಿ ಅಂತ ಹೇಳ್ತಾ ಇದ್ದಾರೆ

ವಿಶೇಷ ಸೇವೆ ಕರೆಯೋಣ ಅಂತ ಹೇಳಿದೆ ಈ ಒಂದು ವಿಚಾರ ಫಿಫ್ಟೀನ್ ಬ್ಯಾಲೆನ್ಸ್ ಮುಗಿಸಲಿ ಜಮಾ ಖರ್ಚೋದು ಫಿಫ್ಟೀನ್ ಬ್ಯಾಲೆನ್ಸ್ ಬಗ್ಗೆ ನನ್ನ ಕಡೆ ಐತೆ ಹೊಂದ್ರದ್ದು ವಸೂಲಿ ಮಾಡೋದು ಅವ್ರು ಕೇಳೋದು ಎಷ್ಟು ಬಂತು ಎಷ್ಟು ಹೋಯ್ತು ಅಂತ ಕೇಳೋ ಅವ್ನು ರಜೆ ಇದ್ದಾನೆ ಹಾಗಾಗಿ ಆ ವಿಚಾರ ನೀವು ಮುಂದೂಡ್ರಿ ಮತ್ತೆ ಫಿಫ್ಟಿ ಬ್ಯಾಲೆನ್ಸ್ ಕೇಳ್ತಾರೆ ಇಲ್ಲ ನನ್ನ ಬಾಯಿಲಿ ಲೆಕ್ಕ ಐತೆ

ಏನೋ ವಿಚಾರ ಅದೇ ಅನುದಾನ ಜಾಸ್ತಿ ಬೇಕ ಹೇಳಿದ್ರು ಅನುದಾನ ಅಂದ್ರೆ ನೀವು ಸಿಬ್ಬಂದಿ ಎಲ್ಲ ನಾ ಕೊಡ್ಬೇಕಲ್ಲ ಇಲ್ಲಿ ಒಂದ್ ವರ್ಷದಿಂದ ಪೆಂಡಿಂಗ್ ಐತಿ ಸ್ಯಾಲ್ರಿ ನನ್ ಬಂದಾಗ ಹೇಳಲ್ಲ ವರ್ಷ ಪೆಂಡಿಂಗ್ ಇತ್ತು ಎಲ್ಲರಿಗೆ ಸರ್ವ ಸದಸ್ಯರಿಗೆ ರಿಕ್ವೆಸ್ಟ್ ಮಾಡಿ ಮೂರು ಎರಡ್ ಲಕ್ಷ ಎಂಬತ್ ಸಾವಿರ ಇಟ್ಟಿದೇವಿ ಸಿಬ್ಬಂದಿಗೆ ಅದನ್ನ ಐದು ಲಕ್ಷ ಕರ್ಕೊಂಡಿವಿ ರಿಕ್ವೆಸ್ಟ್ ಮಾಡಿ ಅಂದ್ರೆ ಸಿಬ್ಬಂದಿ ಅಂದ್ರೆ ಫಿಫ್ಟಿ ಫೈನಾನ್ಸಿಯಲ್ ಅವಕಾಶ ಇತ್ತು ಹತ್ತು ಪರ್ಸೆಂಟ್ ಮೂವತ್ತಾರು ಸಾತ್ ಪರ್ಸೆಂಟ್ ಅಂದ್ರೆ ಮೂರು ಲಕ್ಷ ನಾವು ಎರಡು ಲಕ್ಷ ಎಷ್ಟೇ ಹಾಕಿದಿವಿ ಅಪ್ಡೇಟ್ ಮಾಡಿದೀವಿ ಒಂದ್ ತಿಂಗಳು ಬಾಕಿ ಸಿಬ್ಬಂದಿ ಆಮೇಲೆ ಕಸ ಬಿಲವ್ರು ಈಗ ಟೂ ಮಂತ್ ಮಾಡ್ತವ್ರೆ ಈ ವರ್ಷ ಬರೋ ವರ್ಷಕ್ಕೆ ನಾವು ಖರ್ಚು ಮಾಡಬೇಕಲ್ಲ ಅದಕ್ಕೆ ಕರೆದಿದ್ದೀವಿ ದುಡ್ಡು ಬಂದಿರೋ ಹಂಗೆ ಐತಿ ಅನುದಾನ ಸಮರ್ಥವಾಗಿ ಬಳಕೆ ಮಾಡ್ಬೇಕು ಮನೆ ಮುಖ್ಯ ಕಾರಣ ಏನ್ ಕೇಳಿರ್ ಲಾಸ್ಟ್ ಟೈಮ್ ಬಂದಾಗ ಅಂಗನವಾಡಿ ಮತ್ತು ಸ್ಕೂಲ್ಗಳು ಪಟ್ಟಿ ತೊಗೊಂಡಿವಿ ಅಂಗನವಾಡಿ ಮತ್ತು ಸ್ಕೂಲ್ಗಳು ಏನ್ ಬೇಕು ಅವ್ರು ಹೇಳಿ ಅಂಗನವಾಡಿ ಎಲ್ಲ ಪ್ರತಿಯೊಂದ್ರಿಗೆ ಮೂವತ್ತ್ ಮೂವತ್ತು ಸಾವಿರ ಅಮೌಂಟ್ ರಿಸರ್ವ್ ಮಾಡೋ ಅಂತ ಹೇಳಿದ್ರು ಹಂಗ ನೋಡಿ ಒಂದು ಇಪ್ಪತ್ತು ಸಾವಿರ